ತುಮಕೂರು ನಗರದ ಮಳೆಕೋಟಿ ಮುಖ್ಯ ರಸ್ತೆಯಲ್ಲಿ ಟೀ ಅಂಗಡಿ ಸಮೀಪದಲ್ಲಿ ಸಾರ್ವಜನಿಕವಾಗಿ ಲಾಂಗ್ ಹಿಡಿದು ಹಫ್ತಾ ವಸೂಲಿಗೆ ಯತ್ನಿಸಿದ ಆರು ಮಂದಿ ವಿರುದ್ಧ ತಿಲಕ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಎಫ್‌ಐಆರ್ ದಾಖಲಾಗಿದೆ. ಖಾದರ್ ಎಂಬ ಆಟೋ ಕನ್ಸಲ್ಟೆನ್ಸಿ ಮಾಲೀಕನು ಊಟ ಮುಗಿಸಿ ಮನೆಯಿಂದ ಹೊರಗೆ ಕುಳಿತಿದ್ದ ವೇಳೆ ಅಜ್ಜು ನೇತೃತ್ವದ ಆರು ಮಂದಿ ಖಾದರ್ ಬಳಿ ತೆರಳಿ ನಜರಾಬಾದ್ನಲ್ಲಿ ವ್ಯಾಪಾರ ಮಾಡಲು ಪ್ರತಿ ತಿಂಗಳು ಐದು ಸಾವಿರ ಹಫ್ತಾ ಕೊಡಬೇಕೆಂದು ಬೆದರಿಕೆ ಹಾಕಿ ಗಲಾಟೆ ನಡೆಸಿದರು.
ಅಲ್ಲಿ ನಾವು ಉತ್ತರ ಶಾದಿ ರೋಡಿಗೆ ಬಂದ್ವಿ.
ಹ್ಮ್.
ಟೀಪು ಹೋಟ್ಲು ಐತಲ್ಲ, ಅಲ್ಲಿ ನಿಂತ್ಕೊಂಡ್ವಿ. ಅಲ್ಲಿ ಒಂದ್ ನಾಲ್ಕೈದು ಜನ ಜಗಳ ಮಾಡ್ತಿದ್ರು. ನಾವು ನೋಡ್ಕೊಂಡು ನಿಂತಿದ್ವಿ ಅಷ್ಟೇ. ಅವ್ನ್ ಯಾರೋ ಒಬ್ಬ ನಮ್ ಕಾರ್ ಮೇಲೆ ನೀರ್ ಹಾಕಕ್ ಬಂದ.
ಅವನ ಹೆಸರು ಏನು?
ಯಾ ರಾಮತ್ತು.
ಹ್ಮ್.
ಅವನು ಯಾಕಪ್ಪ ನೀರ್ ಹಾಕ್ತಿದ್ಯಾ ಅಂದ್ವಿ ನಾವು ಅಷ್ಟೇ. ಅವ್ರು ಯಾರೋ ನಾಲ್ಕು ಜನ, ಅವನು ಏನ್ ಹೆಸರು, ಅವನು ರಾಮತ್ತು, ಅವನು ಪಾಣಿ ಪಾಣಿ ಅವನ ಹೆಸರು ಗೊತ್ತಿಲ್ಲ ನನಗೆ, ಪಾಣಿ. ಆಮೇಲೆ ಶಾಬು, ಆಮೇಲೆ ಅವನು ಮಾವ ಯಾರೋ ಅವನ ಹೆಸರು ಇರ್ಫಾನ್ ಅವನು.
ಹ್ಮ್.
ಅವ್ರು ನಾಲ್ಕು ಜನನು ಬಂದು ನಮ್ಮ ಹುಡುಗನ್ಗೆ ಹೊಡೆದ್ರು ಖಾದರ್ಗೆ.
ಹ್ಮ್.
ಯಾಕಪ್ಪ ನೀರ್ ಹಾಕ್ತಿದ್ಯಾ ಅಂದಿದ್ದು ಅಷ್ಟೇ ನಾವು ಮ್ಯಾಟ್ರು.
ಹ್ಮ್.
ಅಷ್ಟಲ್ಲೇ ಪೊಲೀಸ್ನವರು ಅಲ್ಲೆಲ್ಲ ಬಂದು ಪಿ ಸಿ ಯಾರು ಹಿಂಗೆ ಅಂತ ಹೇಳಿದ್ವಿ. ಅವರೆಲ್ಲ ಎಣ್ಣೆ ಹೊಡೆದು ಟೈಟ್ ಆಗ್ಬಿಟ್ಟಿದ್ವಿ.
ಹ್ಮ್.
ಇಷ್ಟೇ ಮ್ಯಾಟ್ರ್.
ನೀರ್ ಎಲ್ಲಿಗೆ ಹಾಕಿದ್ದು?
ಏನು
ಕಾರ್ ಮೇಲೆ, ಗ್ಲಾಸ್ ಮೇಲೆ.
ಏನ್ ಏನಾಗಿದೆ ಇವಾಗ ಅವ್ರಿಗೆ? ಏಟಾಗಿರೋರ್ಗೆ ಏನಾಗಿದೆ?
ಇಲ್ಲೆಲ್ಲ ಗಾಯ ಆಗುತ್ತೆ ಸರ್.
ಹ್ಮ್.
ಇಲ್ಲಿ ಹಿಂಗೆಲ್ಲ ಹೊಡೆದು, ಇಲ್ಲೆಲ್ಲ ಹೊಡೆದವ್ರು.
ಯಾವ್ದ್ರಲ್ಲಿ ಹೊಡೆದಿದ್ದು, ಹೆಂಗ್ ಹೊಡೆದಿದ್ದು?
ಕೈಯಲ್ಲೇ.
ಹ್ಮ್.
ಆಮೇಲೆ ಏನಾನೋ ಅವ್ರ ತರ ಇತ್ತು ಸರ್, ನನಗೆ ಗೊತ್ತಿಲ್ಲ.
ಹ್ಮ್.
ನಾನು ನಾನು ಅಬ್ಸರ್ವ್ ಮಾಡಿಲ್ಲ.
ಏನೇನು ಅಂದ್ರೆ?
ಏನೋ ಗಾಜಿಂದು ಏನೇನೋ ಇಟ್ಕೊಂಡಿದ್ರು ಅವರು.
ಹ್ಮ್. ಹ್ಮ್.
ನಮಗೆ ಗೊತ್ತಿಲ್ಲ.
ಏನ್ ಹೇಳಿದ್ರು ಇವಾಗ ಡಾಕ್ಟ್ರು?
ನಾನು ಹೋಗಿಲ್ಲ ಸರ್, ನನಗೆ ಗೊತ್ತಿಲ್ಲ.
ಹ್ಮ್. ಎಷ್ಟು ವರ್ಷ ಅವ್ರಿಗೆ?
ಒಂದು ಮೂವತ್ತೆರಡರಿಂದ ಐದು ಮೂವತ್ತೈದು ಇರ್ಬೋದು.
ಏನಾಗಿದೆ? ಜಾಸ್ತಿ ಏಟಾಗಿದೆಯಾ?
ಹ್ಞೂ ಸರ್, ಅವ್ನು ಸುಸ್ತಾಗ್ಬಿಟ್ಟಿದ್ದೆ. ನಾವು ಕಾರಲ್ಲಿ ಕರ್ಕೊಂಡ್ಬಂದಿದ್ದು.
ಹ್ಮ್. ಏನ್ ನಿಮ್ಮ ಹೆಸರು?
ವಸೀಂ ಖಾನ್ ಅಂತ.
ಏನಕ್ಕೆ ಗಲಾಟೆ ಆಗಿದೆ? ಏನಕ್ಕೆ? ಏನ್ ವಿಚಾರ? ಏನ್ ಮುಂಚೆ ಏನಾದ್ರು ಗಲಾಟೆ ಆಗಿತ್ತಾ?
ಸರ್, ನಮಗ್ ಗೊತ್ತಿಲ್ಲ ಸರ್, ಏನಂದ್ರೆ ಏನು ಗೊತ್ತಿಲ್ಲ.
ಏನು?
ನಾವು ಹೋದ್ವಿ, ಅಲ್ಲಿ ನಿಂತ್ಕೊಂಡು ಕಾರ್ ನಿಲ್ಸ್ಕೊಂಡು ಅಲ್ಲಿ ಏನೋ ಚೇರ್ ಎಲ್ಲ ಹೊಡೆದಾಕ್ತಿದ್ರು.
ಹಾ.
ಅಲ್ಲಿ ಟೀಪು ಹೊಟ್ಟಿತ್ತು, ಸಿ ಸಿ ಕ್ಯಾಮ್ರಾ ಐತೆ, ಬೇಕಾದ್ರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಬಂದಿದ್ದು ಅವ್ನು ಯಾರೋ ರಾಮತ್ ಅಂತ ಬಂದು ನಮ್ಮ ಕಾರ್ ಮೇಲೆ ನೀರ್ ಹಾಕ್ದ. ಏನಕ್ಕೂ ನೀರ್ ಹಾಕ್ತಿರೋದು ಅಂದಿದ್ದು ಅಷ್ಟೇ. ನೀನೇನೋ ದೊಡ್ಡ ಹಂಗೆ ಹಿಂಗೆ ಅಂತ ಬಂದಿದ್ರು ಅವ್ರು.
ನಿಮ್ಗೇನ್ ಪರಿಚಯನಾ ಅವರು?
ಹ್ಞೂ ಸರ್, ಪರಿಚಯ ಅಂದ್ರೆ ಅದೇ ಏರಿಯಾದಲ್ಲ, ಪರಿಚಯ ಇರೋದು.
ಯಾವ ಏರಿಯಾದವ್ರು ಅವರು?
ನಜರಾಬಾದ್.
ನಿಮ್ದು ಯಾವ ಏರಿಯಾ?
ನಮ್ದು ನಜರಾಬಾದ್.
ನೀವು ಇದ್ರ ಅಲ್ಲೇನೆ?
ಹ್ಞೂ ಸರ್, ನಾವು ಜಸ್ಟ್ ಅವಾಗ ಹೋಗಿ ನಿಂತ್ಕೊಂಡಿದ್ವಿ.
ಯಾರ್ಯಾರಿಗೆ ಏಟಾಗಿದೆ ಇವಾಗ?
ಅವನೊಬ್ಬನಿಗೆ ಸರ್.
ಹ್ಮ್.
ಹಾಗಾಗಿ
ಪೊಲೀಸ್ನವ್ರು ಬಂದಾಗ ಏನ್ ಹೇಳಿದ್ರು?
ಪೊಲೀಸ್ನವ್ರು ಬಂದಾಗ ಏನ್ ಎಣ್ಣೆ ಹೊಡೆದಿದ್ರು ಅವರು.
ಹ್ಮ್. ಯಾರು
ಅವರು ಎಲ್ಲಾರು ನಾಲ್ಕು ಜನನು.
ಹೊಡೆದಿರೋರು? ಹ್ಮ್.
ಹ್ಞೂ.
ಹ್ಮ್.
ಹಂಗೆ ಹಂಗೆ ಅಂತ ಹೇಳಿದ್ರು. ಅಲ್ಲಿ ಪೊಲೀಸ್ನವರು ಹೊಡೆದವ್ರು ಅವರು ಎಲ್ಲಾರು.
ಅವ್ರಿಗ?
ಹ್ಞೂ.
ಎಲ್ಲಿದ್ದಾರೆ ಇವಾಗ ಅವರು?
ಗೊತ್ತಿಲ್ಲ ಸರ್ ನಮ್ಗೆ. ನಾವು ಇಲ್ಲಿ ಅವ್ನಿಗೆ ಆಸ್ಪತ್ರೆಗೆ ಹಾಕೊಂಡ್ ಬಂದ್ಬಿಟ್ವಿ ಕಾರಲ್ಲಿ.
ಖಾದರ್ ಪ್ರತಿರೋಧ ತೋರಿದಾಗ ಲಾಂಗ್ ಹಾಗೂ ಚೇರ್ ಬಳಸಿದ ಹಲ್ಲೆ ನಡೆಸಿ ಆರೋಪಿಗಳು ಪರಾರಿಯಾದರು. ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸುತ್ತಿದ್ದಾಗ ಮಹಿಳಾ ಪಿಎಸ್ಐ ಸೇರಿದಂತೆ ಪೊಲೀಸರ ಮೇಲೆಯೂ ಹಲ್ಲೆಗೆ ಯತ್ನಿಸಿದ ಘಟನೆ ಸಿಸಿಟಿವಿಯಲ್ಲಿ ದಾಖಲಾಗಿದೆ. ಖಾದರ್ ಅವರು ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಆರೋಪಿತರಾದ ರೆಹಮತ್, ಅಜ್ಜು, ಶಬು, ತಬ್ರೇಜ್, ಇಮ್ರಾನ್ ಮತ್ತು ಇರ್ಫಾನ್ ವಿರುದ್ಧ ಎಫ್‌ಐಆರ್ ದಾಖಲಾಗಿದೆ.
ಸದಾಶಿವನಗರ ಟಿಪ್ಪು ಹೋಟ್ಲ ಅಲ್ಲಿ ನಾವು ಫೋನ್ ಹಿಡ್ಕೊಂಡು ಫೇಸ್ಬುಕ್ಕಲ್ಲಿ ನ್ಯೂಸ್ಗಳು ನೋಡ್ಕೊಂಡು ಕೂತ್ಕೊಂಡಿದ್ದೆ. ಇವ್ರು ನಾಲ್ಕು ಐದು ಜನ ರೌಡಿಸಮ್ ಮಾಡ್ಕೊಂಬಂದರು ನನ್ನ ಹತ್ರ. ಬಂದು ಎದ್ದೋಳೋ ನಿನ್ನ ತಾಯಿನ ಹಾಕ್ಯಾಯ, ಎದ್ದೋಳೋ ಸುಳ್ಳೆ ನನ್ನ ಮಗನೇ ಅಂತ ಎದ್ದೇಳಿ ಹೊಡೆದು ಎತ್ ಕಳ್ಸಿದ್ರು ನನಗೆ. ನಾನು ಗಾಡಿ ಹತ್ತಿ ಗಾಡಿ ಎತ್ಕೊಂಡು ಕೂತ್ಕೊಂಡು ಹೋದೆ. ಯಾಕಪ್ಪ ಅಂತ ಹಂಗೂ ಕೇಳಿದೆ. ಏನೋ ಚಕ್ಕು ಎಲ್ಲ ಇಕ್ಕೊಂಡು ಇಕ್ಕೊಂಡಿದ್ರು ಅವರು. ಆಗ್ಬಿಡ್ತೀನಿ ಹಂಗೆ ಹಿಂಗೆ ಅಂತ. ನನ್ನ ಹತ್ರ ಸಿ ಸಿ ಟಿ ವಿನೂ ಇದೆ ಕ್ಯಾಮ್ರಾ. ಅವ್ರ ಚೇರ್ ಎಲ್ಲ ಹೊಡೆದಾಕಿರೋದು, ನನಗೆ ಎಬ್ರಿಸಿ ಹೊಡೆದು ಕಳ್ಸಿದ್ದು ಎಲ್ಲ ಇದೆ ನನ್ನ ಹತ್ರ ಕ್ಯಾಮ್ರಾ.
ಎಲ್ಲಿ ನಡೆದಿದ್ದ ಘಟನೆ?
ಇಲ್ಲಿ ಸದಾಶಿವನಗರ ಟೀಪು ಹೋಟ್ಲ್ ಹತ್ರ.
ಯಾವಾಗ?
ಇವಾಗ ಒಂದು ಹನ್ನೆರಡು ಹನ್ನೆರಡುವರೆ ರಾತ್ರಿ ಹನ್ನೆರಡುವರೆಗೆ.
ಹ್ಮ್.
ನನ್ನ
ಯಾರು ಅವರೆಲ್ಲ?
ಅವನು ಶಾಬು ಅಂತ ಒಬ್ಬ ಅರ್ಕೀಶ್ ಮಗ, ಇನ್ನೊಬ್ಬ ಅರ್ಕೀಶ್ ಮಗ ಅವನು ಅಜ್ಜು ಅಂತ. ಅವರೆಲ್ಲ ರೌಡಿ ರಿಸ್ಟು.
ಹ್ಮ್
ಆಮೇಲೆ ಅವನ ಅಳಿಯ ಇರ್ಫಾನು, ಆಮೇಲೆ ಇನ್ನೊಬ್ಬ ಅವನು ರಾಮತ್ತು, ಇನ್ನೊಬ್ಬ ಯಾನೋ ಪಾನಿ ಅಂತೆ. ಅವ್ರ ಐದು ಜನ ಸೇರ್ಕೊಂಡು ನನಗೆ ಹೊಡಿಯಕ್ಕೆ ಬಂದಿದ್ರು.
ಏನು ಏನ್ ಕಾರಣ ಏನು ನಿಮಗೆ ಅವ್ರು ಏನಾದ್ರು?
ಏನೂ ಇಲ್ಲ ಸರ್, ಅವ್ರಿಗೂ ನಮ್ಗೆ ಏನಿಲ್ಲ. ಅವ್ರು ಕುಡ್ಕೊಂಡು ರೌಡಿಸಮ್ ಮಾಡೋದು, ಹೋಗೋವ್ರ ಯಾರೋ ಹೋಗೋ ಬರೋರ ಹತ್ರ ಇಲ್ಲ ದುಡ್ಡು ಕಿತ್ಕೊಳ್ಳೋದು, ರೌಡಿಸಮ್ ತೋರ್ಸೋದು, ಹೊಡಿಯೋದು ಬಡಿಯೋದು.
ನೀವು ಯಾರಾಗಿದ್ರು ಅಲ್ಲಿ?
ನಾನು ಒಬ್ಬನೇ ಕೂತಿದ್ದೆ ಸರ್. ನಾನು ಒಬ್ಬನೇ ಬಿಟ್ಟರೆ ಇನ್ಯಾರೂ ಇರಲಿಲ್ಲ. ಫೋನ್ ಕೈಯಲ್ಲಿ ಇತ್ತು. ನಾನು ಫೇಸ್ಬುಕ್ಕಲ್ಲಿ ನ್ಯೂಸ್ ನೋಡ್ಕೊಂಡು ಕೂತ್ಕೊಂಡಿದ್ದೆ ಸರ್.
ಆಮೇಲೆ ಏನಾಯ್ತು?
ಆಮೇಲೆ ಏನಿಲ್ಲ, ಇವ್ರು ಹೊಡೆದು ಎಬ್ರಿಸಿ ಎಲ್ಲ ಚೇರ್ ಎಲ್ಲ ಹೊಡೆದಾಕಿದ್ರು ಸರ್. ಆಮೇಲೆ ಇವ್ರು ಯಾರೋ ಬರ್ತಿದ್ರು, ಅವ್ರ ಮೇಲೆ ಗಲಾಟೆಗೆ ಹೋದ್ರು. ಮುಂದ್ಗಡೆ ಬರ್ತಿದ್ರಲ್ಲ, ಅವ್ರ ಮೇಲೆ ಗಲಾಟೆ ಮಾಡಿದ್ರು ಅವರು. ಆಮೇಲೆ ಅವರು ಬೀಟ್ ಪೊಲೀಸ್ನವರು ಬಂದ್ರು. ಬೀಟ್ ಪೊಲೀಸ್ನವ್ರಿಗೂ ಕೈ ಎತ್ತವ್ರು ಅವರು. ಅದು ಸಿ ಸಿ ಕ್ಯಾಮ್ರಾದಲ್ಲಿ ಐತೆ ನನ್ನ ಹತ್ರ, ಅಲ್ಲೈತೆ ಸಿ ಸಿ ಕ್ಯಾಮ್ರಾ, ತೆಗಿಸ್ತೀನಿ ಬೇಕಾದ್ರೆ.
ಹ್ಮ್
ಬೀಟ್ನವ್ರಿಗೂ ಕೈ ಎತ್ತವ್ರು ಅವರು.
ಹ್ಮ್
ಅವ್ರಿಗೆ ಏನು ಪೊಲೀಸು ಅವರು ಇವ್ರು ಅಂತ ಏನು ಭಯ ಇಲ್ಲ ಸರ್. ಅವ್ರು ರೌಡಿ ರೌಡಿ ಲಿಸ್ಟ್ಗಳು ಅವರು.
ಹ್ಮ್
ಅವ್ರಿಗೇನಾದ್ರೂ ಒಂದು ತೀರ್ಮಾನ ಮಾಡಿ ಸರ್. ಈ ಥರ ಮಾಡಿದ್ರೆ ಹೆಂಗಂತ ಸರ್.
ಈಗ ಆಸ್ಪತ್ರೆಗೆ ಬಂದಿದ್ದೇನು, ಏನಾಗಿದೆ? ಯಾರು
ಅವ್ನು ನಮ್ಮ ಹುಡುಗಗೆ ಹೊಡೆದು ಇದು ಮಾ ಅಡ್ಮಿಟ್ ಮಾಡೋದಲ್ಲ ಅವ್ರು ಸರ್.
ಅವರೆಲ್ಲಿದ್ರು?
ಅವ್ರು ಬರ್ತಿದ್ರು ಕಾರಲ್ಲಿ, ಅವರಾಗೆ ಅವ್ರ ಪಾಡಿಗೆ ಹೋಗ್ತಿದ್ರು ಅವ್ರ ದನ ಪ್ಲೇಸ್ ಕಡೆ.
ಹ್ಮ್ ಹ್ಮ್
ನಾನು ಕೂತಿದ್ನಲ್ಲ, ನನಗೆ ಎಬ್ರಿಸಿ ಕಲ್ಸ್ಬಿಟ್ಟು ಹೋಗ್ತಿರೋದ್ ಗಾಡಿಗೆ ಕಾಲ್ ಹೊಡೆದು ನಿಲ್ಸಿದವರು ಕಾರಿಗೆ. ಅವ್ರ ಮೇಲೆ ಗಲಾಟೆಗೆ ಹೋಗಿದ್ದು. ಅವ್ರ ಕಾರ್ ಡೋರ್ ಬಿಚ್ಕೊಂಡು ಈಚೆ ಬರ್ತಿದ್ದಂಗೆ ಅವನು ಹೊಡೆದಿದ್ದು.
ಅವ್ರು ಗೇಟ್ ಆಗಿದೆ ಇವಾಗ?
ಹ್ಮ್ ಏಟ್ ಆಗೈತೆ ಅವ್ರು.
ಎಷ್ಟು ಜನ ಇದ್ರು ಅವರು?
ಅವ್ರ ಒಂದು ಐದು ಜನ ಇದ್ರು ಸರ್, ಐದು ಜನ ಅವರು.
ಯಾವ್ದನವರು ಅವರು?
ಇದೇ ಸದಾಶಿವನಗರ ನಜರಾಬಾದ್ನವರು. ಅರ್ಕೀಶ್ ಮಗಳು, ಅರ್ಕೀಶ್ ಮಗ.
ನಿಮ್ದು ಯಾವರು? ನಿಮ್ ನಿಮ್ದು ಯಾವರು?
ನಮ್ದು ಅದೇ ಸರ್, ಸದಾಶಿವನಗರ.
ಏನ್ ನಿಮ್ಮ ಹೆಸರು?
ಅಬ್ದುಲ್ಲಾ ಅಂತ.
ಈ ನಡುವೆ ಕೂಡಲೇ ಇದೇ ಪ್ರದೇಶದ ಸಮೀಪ ಮತ್ತೊಂದು ಯುವಕನ ಮೇಲೆ ಲಾಂಗ್ ಹಿಡಿದು ಹಲ್ಲೆ ನಡೆದಿರುವ ಘಟನೆ ಕೂಡ ವರದಿಯಾಗಿದೆ. ಇದರಿಂದ ಸಾರ್ವಜನಿಕರಲ್ಲಿ ಆತಂಕ ಹೆಚ್ಚಾಗಿದೆ. ಸಾರ್ವಜನಿಕ ಸ್ಥಳದಲ್ಲಿ ಮಾರಕ ಅಸ್ತ್ರ ಹಿಡಿದು ಗಲಾಟೆ ನಡೆಸಿದ ಆರೋಪಿಗಳನ್ನ ಪೊಲೀಸರು ವಶಕ್ಕೆ ಪಡೆದು ಸಫಲ ಕಾರ್ಯಾಚರಣೆ ನಡೆಸಿದ್ದಾರೆ.